المستقيم صراط الذين أنعمت عليهم غير المغضوب عليهم ولا الضالين. كيف فعل ربك بعاد إرم ذات العماد التي لم يخلق مثلها في البلاد. جابوا الصخر بالواد وفرعون ذي الأوتاد الذين طغوا في البلاد فأكثروا.
ಸರ್, ಬ-, ಬಕ್ರೀದ್ ಹಬ್ಬದ ಆರ್ಥಿಕ ಶುಭಾಶಯಗಳು. ನಮ್ಮ ರಾಜ್ಯಕ್ಕೆ ರಾಷ್ಟ್ರಕ್ಕೆ ಒಳ್ಳೇದಾಗಲಿ ಅಂತ ಬಯಸ್ಕೊತಾ ಇದ್ದೀವಿ. ಅದ್ರ ಜೊತೆಗೆ ಏನು ಮೊನ್ನೆ ಇನ್ಸಿಡೆಂಟ್ ನಡೆದಿದೆ, ಆ ದುಃಖಕ್ಕೆ ಗುರೂಜಿಗಳು ಮೌಲಾನಾ ಮಸೂದ್ ಸಾಹೇಬರು, ಹಿರಿಯ ಹಿರಿಯ ಗುರೂಜಿಗಳು ಅವರು ಎಲ್ಲರ ಬಗ್ಗೆ ಪ್ರಾರ್ಥನೆ ಮಾಡಿದ್ದಾರೆ ಸರ್. ಎಲ್ಲ ಅವ್ರ ಜೊತೆಗೆ ಅವ್ರ ಫ್ಯಾಮ್ಲಿ ಜೊತೆಗೆ ಎಲ್ಲ ನಾವು ಇರ್ತೀವಿ ಅಂತ, ಎಲ್ಲ ನಮ್ಮ ರಾಜ್ಯ ರಾಷ್ಟ್ರಕ್ಕೆ ಒಳ್ಳೇದಾಗಲಿ ಅಂತ ಬಯಸಿದ್ದಾರೆ ಸರ್. ಅದಕ್ಕೆ ತುಂಬ ಧನ್ಯವಾದ ಅಂತ ಹೇಳಕ್ಕೆ ಬಯಸ್ತಾ ಇದ್ದೀನಿ.